ಮತ್ತೊಂದು ಐವತ್ತೈದು ಎಚ್ ಪಿ ಒಳಗಡೆ ಇರತಕ್ಕಂತಹ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ. ಟೋಟಲ್ ಬಹುಮಾನ, ಪ್ರಥಮ ಬಹುಮಾನ ಐತ್ರಿ ಫ್ರೆಂಡ್ಸ್ ಮೂವತ್ತು ಸಾವಿರ ರೂಪಾಯಿ. So hi hello friends, U K huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋದಾಗ ನಾವು ಮತ್ತೊಂದು ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಮುಂದೆ ಎಲ್ಲಿದೆ ಮತ್ತು ಯಾವಾಗಿದೆ ಮತ್ತು ಬಹುಮಾನ ಎಷ್ಟಿದೆ ಮತ್ತು ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಮತ್ತು ಪ್ರವೇಶ ಫೀ ಎಷ್ಟಿದೆ ಮತ್ತು ಯಾವ ಊರಲ್ಲಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದ್ರಿ ಫ್ರೆಂಡ್ಸ, ನಾವು ಮೊನ್ನೆ ಒಂದು ವಿಡಿಯೋ ಹಾಕಿದ್ವಿ ಲಾಸ್ಟ್ ಎಚ್ ಎಫ್ ಕಣ ಅಂಥೇಳಿ. ಅದೇ ಎಚ್ ಎಫ್ ಕಣ ಲಾಸ್ಟ್ ಆಗ್ಬೋದು ರೀ, ಯಾಕಂದ್ರೆ ಕಬ್ಬು ಕಡಿಯುವಂಥ ಸೀಸನ್ ಸ್ಟಾರ್ಟ್ ಆಗೈತೆ ರೀ. ಈಗ ಮತ್ತೊಂದು ನಗದು ಬಹುಮಾನ ಇರ್ತಕ್ಕಂತಹ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆ ಐತ್ರಿ ಫ್ರೆಂಡ್ಸ. ನೋಡ್ಕೊಂಡು ಬರೋಣ ಬಲ್ಲಿ ಎಲ್ಲಿದೆ ಅಂಥೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಪ್ರಥಮ ಬಹುಮಾನ ಐತ್ರಿ ಮೂವತ್ತು ಸಾವಿರ ರೂಪಾಯಿ ಐತ್ರಿ. ದ್ವಿತೀಯ ಬಹುಮಾನ ಐತ್ರಿ ಫ್ರೆಂಡ್ಸ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ತೃತೀಯ ಬಹುಮಾನ ಐತ್ರಿ ಫ್ರೆಂಡ್ಸ ಹತ್ತು ಸಾವಿರ ರೂಪಾಯಿ. ಹಾಗೆ ಚತುರ್ಥಿಯ ಬಹುಮಾನ ಐತ್ರಿ ಫ್ರೆಂಡ್ಸ ಐದು ಸಾವಿರ ರೂಪಾಯಿ. ಟೋಟಲ್ ಆಗಿ ನಾಲ್ಕು ಬಹುಮಾನಗಳನ್ನ ಇಟ್ಟಿದ್ದಾರೆ. ಪ್ರಥಮ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ಮತ್ತು ಚತುರ್ಥಿಯ ಬಹುಮಾನ ಐದು ಸಾವಿರ ರೂಪಾಯಿ. ಹೀಗೆ ಅಲ್ಲಿ ನಾಲ್ಕು ಬಹುಮಾನಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ. ಮತ್ತು ಪ್ರವೇಶ ಫೀ ಎರಡು ಸಾವಿರ ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಹಾಗೂ ರೀ ಎಂಟ್ರಿಗೂ ಕೂಡ ಅವಕಾಶ ಐತ್ರಿ. ರೀ ಎಂಟ್ರಿಯ ಪ್ರವೇಶ ಫೀ ಹದಿನೈದು ನೂರು ರೂಪಾಯಿ ರೀ ಎಂಟ್ರಿಯ ಫೀಯನ್ನು ಇಟ್ಟಿದ್ದಾರೆ ಫ್ರೆಂಡ್ಸ. ಮತ್ತು ಇಲ್ಲಿ ಸೂಚನೆಗಳು ನೋಡ್ರಿ ಫ್ರೆಂಡ್ಸ, ಟೈರ್ ನಂಬರ್ ಹದಿನಾರು ಪಾಯಿಂಟ್ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆಂಟರವರೆಗೆ ಮಾತ್ರ ಅವಕಾಶ ಇರುತ್ತೈತ್ರಿ ಫ್ರೆಂಡ್ಸ. ಮತ್ತು ಕಂಪ್ನಿಯ ಹುಕ್ ಬಾಕ್ಸ್ ಆಗಿರ್ಬೇಕು ರೀ, ಇಪ್ಪತ್ನಾಲ್ಕು ಇಂಚ್ ಮಾತ್ರ ಆಗಿರ್ಬೇಕು ರೀ ಫ್ರೆಂಡ್ಸ. ಮತ್ತು ಪ್ರತಿಯೊಂದು ಟ್ರ್ಯಾಕ್ಟರ್ ತೂಕ ನಾಲ್ಕೂವರೆ ಟನ್ ಆಗಿರ್ಬೇಕು ರೀ ಫ್ರೆಂಡ್ಸ. ಟ್ರ್ಯಾಕ್ಟರ್ ತೂಕ ನಾಲ್ಕೂವರೆ ಟನ್ ಆಗಿರ್ಬೇಕು ರೀ, ಇಪ್ಪತ್ನಾಲ್ಕು ಇಂಚಿನ ಹುಕ್ ಬಾಕ್ಸ್ ಇರ್ಬೇಕು ರೀ. ಮತ್ತು ಟೈರ್ ನಂಬರ್ ಹದಿನಾರು ಪಾಯಿಂಟ್ ಒಂಬತ್ತು ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆಂಟು ಆಗಿರ್ಬೇಕು ರೀ. ಮತ್ತು ಒಂದು ಗಾಡಿ ಒಬ್ಬನೇ ಡ್ರೈವರನ್ನು ಚಲಾಯಿಸಬೇಕಾಗಿರ್ತದೆ ಫ್ರೆಂಡ್ಸ. ಮತ್ತು ನಿಮ್ಮ ಗಾಡಿಗಳಿಗೆ ನೀವೇ ಜವಾಬ್ದಾರ ಆಗಿರ್ತೀರಿ ಫ್ರೆಂಡ್ಸ. ಇನ್ನುಳಿದ ನಿಯಮಗಳನ್ನು ಮೈದಾನದಲ್ಲಿ ತಿಳಿಸಲಾಗಿರ್ತದೆ ಫ್ರೆಂಡ್ಸ. ಇದು ನೋಡ್ರಿ ಫ್ರೆಂಡ್ಸ್, ಸ್ಥಳ ಎಲ್ಲೈತಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗುಂಡಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ. ಎಲ್ಲಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದಲ್ಲಿ ಫ್ರೆಂಡ್ಸ್ ಪ್ರಥಮ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆ. ನೋಡ್ರಿ ಫ್ರೆಂಡ್ಸ, ಟಿಪ್ಪು ಸುಲ್ತಾನ್ ಜಯಂತಿ ಹಾಗೂ ದೀಪಾವಳಿ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂತಹ ಈ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ. ದೀಪಾವಳಿ ಹಬ್ಬದ ಪ್ರಯುಕ್ತ ಹಾಗೂ ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ನಿಮಿತ್ತ ಮತ್ತು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗೈತ್ರಿ ಫ್ರೆಂಡ್ಸ್. ದಿನಾಂಕ ನೋಡ್ರಿ ಫ್ರೆಂಡ್ಸ, ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಣ ಆರಂಭ ಆಗುತ್ತೆ ಫ್ರೆಂಡ್ಸ. ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಮುಂದೆ ಬರ್ತಕ್ಕಂಥ ತಿಂಗಳದಾಗ ಐತ್ರಿ ಫ್ರೆಂಡ್ಸ. ಸಮಯ ನೋಡ್ರಿ ಫ್ರೆಂಡ್ಸ, ಒಂಬತ್ತು ಗಂಟೆಗೆ ಈ ಕಣ ಆರಂಭ ಆಗುತ್ತೆ ಫ್ರೆಂಡ್ಸ. ಮತ್ತು ಸ್ಥಳ ನೋಡ್ರಿ ಫ್ರೆಂಡ್ಸ, ಬಸ್ ಸ್ಟ್ಯಾಂಡ್ ಹತ್ತಿರ ಹನಗುಂಡಿ ಹನಗಂಡಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗೈತ್ರಿ ಫ್ರೆಂಡ್ಸ್. ಒಟ್ಟಿನಲ್ಲಿ ಫುಲ್ ತಿಂಡಿಲಿ ಹಮ್ಮಿಕೊಂಡಿರ್ತಕ್ಕಂಥ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ. ಟೋಟಲ್ ಆಗಿ ಅರವತ್ತೈದು ಸಾವಿರ ರೂಪಾಯಿ ಬಹುಮಾನ ಐತ್ರಿ. ಈ ಬಹುಮಾನವನ್ನು ಯಾರು ವಿನ್ ಆಗ್ಬೋದು ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ರೀ ಕಣಕ್ಕೆ ಕಣದಕ್ಕೆ ಎಷ್ಟು ಗಾಡಿಗಳು ಎಂಟ್ರಿ ಕೊಡ್ತಾವ ಮತ್ತು ಯಾವ್ಯಾವ ಗಾಡಿ ಎಂಟ್ರಿ ಕೊಡ್ಬೋದು ಎಂಬುದನ್ನು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ಮತ್ತು ಮುಂದಿನ ವಿಡಿಯೋದಾಗ. Tata, take care, bye bye. ನಾನು ನಿಮ್ಮ ಯು ಕೆ ಹುಡುಗ.